ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Anvitha Udupi. ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಆ್ಯಂಡ್ ಇವತ್ತಿನ ವಿಷಯ ಏನಪ್ಪ ಅಂದರೆ, ನೀವು ಯೂಟ್ಯೂಬರ್ ಆದ ಮೇಲೆ ಮೂರು ತಪ್ಪು ಮಾಡಲೇಬೇಡಿ. ಫಸ್ಟ್ ಒನ್ ಏನಪ್ಪ ಅಂದರೆ, ಗುಂಪು ಅಂತ ಹರಟೆ ಹೊಡೆಯೋದನ್ನ ಕಮ್ಮಿ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಆ್ಯಂಡ್ ಗುಂಪಿನಲ್ಲಿ ಇರುವವರು ಎಲ್ಲ ಟೈಮ್ ನಿಮಗೋಸ್ಕರ ಕೊಡಲ್ಲ. ಯಾಕಂದರೆ ನೀವು ಮಾತ್ರ ಬೆಳೀತೀರಾ ಅನ್ನೋ ಕೆಟ್ಟ ಭಾವನೆ ಅವರಲ್ಲಿರುತ್ತೆ. ಮೊದಲು ಗುಂಪು ಬಿಡಿ, ನೀವೇ ವಿಡಿಯೋನ ಕ್ರಿಯೇಟ್ ಮಾಡಿ, ನೀವೇ ಅಪ್ಲೋಡ್ ಮಾಡಿ ಅಷ್ಟೇ. ಆ್ಯಂಡ್ ಸೆಕೆಂಡ್ ಒನ್ ಬಂದುಬಿಟ್ಟು, ವಾಟ್ಸಪ್ ಸ್ಟೇಟಸ್ ನಿಮ್ಮ ಯೂಟ್ಯೂಬ್ ವಿಡಿಯೋವನ್ನು ಹಾಕಬೇಡಿ. ಇದರಿಂದ ಕೆಲವೊಂದು ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿಗಳು ನಿಮ್ಮ ವಿಡಿಯೋ ಸ್ಟೇಟಸ್ನಲ್ಲಿ ಜಸ್ಟ್ ವ್ಯೂ ಮಾಡಿ ನೋಡ್ಬೋದು. ಇದರಿಂದ ನಿಮ್ಮ ವಾಚ್ ಅವರ್ ಕಂಪ್ಲೀಟ್ ಕೂಡ ಆಗಲ್ಲ. ಆ್ಯಂಡ್ ನಿಮ್ಮ ರಿಲೇಟಿವ್ಸ್ಗೆ ಮಾತ್ರ ಕಳಿಸಿಬಿಡಿ, ಆಯಿತಾ? ಅವರು ಮಾತ್ರ ಪಕ್ಕ ನೋಡ್ತಾರೆ ನೀವೇನು ದಬ್ಬಾಕಿದ್ದೀರಾ ಅಂತ. ನಿಮ್ಗೆ ಗೊತ್ತಾ, ಎನಿಮೀಸ್ಗಳೇ ನಿಮಗೆ ಯೂಟ್ಯೂಬ್ನಲ್ಲಿ ಹೆಚ್ಚು ನಿಮ್ಮ ವಿಡಿಯೋನ ನೋಡಿ ವಾಚ್ ಅವರ್ನ ಕಂಪ್ಲೀಟ್ ಮಾಡಿಸ್ತಾರೆ. ಅದಕ್ಕೆ ಎನಿಮೀಸ್ಗಳ ನಂಬರ್ನ ಮಾತ್ರ ಡಿಲೀಟ್ ಮಾಡಬೇಡಿ, ಬ್ಲಾಕ್ ಕೂಡ ಮಾಡಬೇಡಿ. ಅವರೇ ನಿಮಗೆ ತುಂಬಾ ಹೆಲ್ಪ್ ಮಾಡ್ತಾರೆ ನಿಮಗೆ ಗೊತ್ತಿಲ್ಲದೆ. ಆ್ಯಂಡ್ ಫೈನಲ್ ಆಗಿ ನಿಮ್ಮದೇ ಓನ್ ಕಂಟೆಂಟ್ನ ಕ್ರಿಯೇಟ್ ಮಾಡಿ, ವಿಡಿಯೋ ಮಾಡಿ. ಆ್ಯಂಡ್ ಯೂಟ್ಯೂಬ್ನಲ್ಲಿ ಎಲ್ಲರೂ ಒಳ್ಳೆಯವರು ಅಂತ ಫ್ರೆಂಡ್ಶಿಪ್ ಅಂತೂ ಹೆಚ್ಚಾಗಿ ಮಾಡೋಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮ ಸೀಕ್ರೆಟ್ ಎಲ್ಲ ಅವರಿಗೂ ಗೊತ್ತಾಗುತ್ತೆ. ಹೀಗಾಗಿ ನೀವು ಬೆಳೆಯಲ್ಲ, ಅವ್ರು ಮಾತ್ರ ಬೆಳ್ಕೊಂಡು ಹೋಗ್ತಾರೆ. ಗುಂಪು ಇಲ್ಲದಾಗಲೇ ನಮ್ಮ ತಲೆ ತುಂಬಾ ಓಡ್ತಾ ಇರುತ್ತೆ. ಅದಕ್ಕೋಸ್ಕರ ಗುಂಪು ಅಂತ ಟೈಮ್ ಅಂತೂ ವೇಸ್ಟ್ನ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಇದೊಂದು ನನ್ನ ಅನುಭವದ ವಿಷಯವಾಗಿತ್ತು. ಆ್ಯಂಡ್ ಈ ಮೂರು ವಿಷಯನ ಮಾತ್ರ ಮರಿಬೇಡಿ. ಯಾವಾಗಲೂ ಸಿಂಗಲಾಗಿ ಯೋಚನೆ ಮಾಡಿದರೆ ಮಾತ್ರ ತಲೆಯಲ್ಲಿ ಐಡಿಯಾಸ್ ತುಂಬಾ ಬರ್ತಾ ಇರುತ್ತೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ನನ್ನ ಕೆಲವೊಂದು ವೀಡಿಯೋದಲ್ಲಿ ಅಷ್ಟೊಂದು ಒಳ್ಳೆ ಕಂಟೆಂಟ್ ಇಲ್ಲ. ಹಾಗಾಗಿ ನನ್ನ ಚಾನಲ್ ಕೂಡ ಗ್ರೋ ಆಗ್ತಾ ಇಲ್ಲ, ಹಾಗೆ ವ್ಯೂಸ್ ಕೂಡ ಬರ್ತಾ ಇಲ್ಲ. ಅದಕ್ಕೋಸ್ಕರನೇ ನಾನು ಸಿಂಗಲಾಗಿ ಯೋಚಿಸಿ ಕಂಟೆಂಟ್ನ ಕ್ರಿಯೇಟ್ ಮಾಡ್ತಾ ಇದ್ದೇನೆ. ರೀಸೆಂಟ್ ವೀಡಿಯೋಗಂತೂ ನನಗೆ ವ್ಯೂಸು ಸ್ವಲ್ಪ ಜಾಸ್ತಿ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಒಂದು ಖುಷಿಯಿಂದ ಲೈಕ್ನ ಕೂಡ ಕೊಡಿ. Okay, and then take care, bye bye. Next ವೀಡಿಯೋದಲ್ಲಿ ಸಿಗ್ತೇನೆ.